ಜಗತ್ತಿನ ಪತ್ರಿಕಾ ಸ್ವಾತಂತ್ರ್ಯದ ದೃಷ್ಟಿಯಿಂದ ಭಾರತ ನೂರ ಐವತ್ತರ ಮೇಲೆ, ನೂರ ಐವತ್ತ ಆರು ಏನೋ ಇದೆ ಅದರ ಸಂಖ್ಯೆ. ಒಂದು ದೇಶ ಆರ್ಥಿಕವಾಗಿ ಮುನ್ನಡೆ ಸಾಧಿಸ್ತಾ ಇದೆ ಅಂತ ಭಾವಿಸ್ತಾ ಇರ್ತೀವಿ. ಆದರೆ ನಿಜವಾಗ್ಲೂ ಅದರ ಮುನ್ನಡೆ ನಾವು ಜನರ ಆರೋಗ್ಯ, ಜನರ ಸ್ವಾತಂತ್ರ್ಯ, ಉಣ್ಣುವ ಸ್ವಾತಂತ್ರ್ಯ, ಉಡುವ ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯ, ಬೀದಿಯಲ್ಲಿ ಲಿಂಚಿಂಗ್ ಆಗ್ತದೆಯೋ ಇಲ್ವೋ, ಈ ಥರದ ಘಟನೆಗಳ ಮೂಲಕ ನೋಡಿದರೆ ನಮ್ಮ ಡೆಮಾಕ್ರಸಿ ಎಷ್ಟು ಇನ್ನೂ ಮೆಚ್ಯೂರ್ ಆಗಿಲ್ಲ ಮತ್ತು ನಮ್ಮ ಪ್ರಭುತ್ವ ಎಷ್ಟು ಕ್ರೂರ ಕ್ರೂರ ಆಗಿವೆ ಅಂತ ಗೊತ್ತಾಗ್ತದೆ. ಈ ಹಿನ್ನೆಲೆಯಲ್ಲಿ ಕನ್ನಡದ ಕೆಲವೇ ಪತ್ರಿಕೆಗಳು ನಮ್ಮ ಸಮಾಜದ ಈ ನೋವುಗಳನ್ನು ತನ್ನ ನೋವು ಅಂತ ಭಾವಿಸ್ಕೊಂಡು ಆ ತಲ್ಲಣಗಳನ್ನು ಅಭಿವ್ಯಕ್ತಿ ಮಾಡ್ತಾ ಇವೆ. ಬಹಳ ಇಂಪಾರ್ಟೆಂಟು ಡೈಲಾಗ್. ಇವಾಗ ಡೈಲಾಗಿಂಗ್ ಬದಲಾಗಿ ಬರೀ ಆಣತಿಗಳು ಅಥವಾ ಆರ್ಡರ್ಗಳು, ಏಕನಾಯಕತ್ವದ ಹಿನ್ನೆಲೆಯಲ್ಲಿ ಕೆಲವು ಸಂಘಟನೆಗಳು ಕೂಡ ಆರ್ಡರ್ ಮಾಡ್ತಾ ಇವೆ. ಸಂವಾದಕ್ಕೆ ಅವಕಾಶವೇ ಇಲ್ಲ, ಚರ್ಚೆಗೆ ಅವಕಾಶವೇ ಇಲ್ಲ. ಅಂತಹ ಹೊತ್ತಲ್ಲಿ Vartha Bharati ಸಂವಾದಕ್ಕೆ, ಚರ್ಚೆಗೆ ಹೆಚ್ಚು ಅವಕಾಶ ಕೊಟ್ಟಿದೆ. ಆ ಡೆಮೊಕ್ರೆಟಿಕ್ ಸ್ಪೇಸನ್ನು ತನ್ನ ಪತ್ರಿಕಾ ಉದ್ ಪತ್ರಿಕೋದ್ಯಮದಲ್ಲಿ ಬಹಳ ಚೆನ್ನಾಗಿ ಕಾಪಾಡಿಕೊಂಡಿದೆ. ಅದಕ್ಕಾಗಿ ಅದನ್ನು ಅಭಿನಂದಿಸ್ತೇನೆ. ಮುಂದಿನ ದಿನಗಳಲ್ಲಿ Vartha Bharati ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ, ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಅದು ಮುದ್ರಣ ಆಗಬೇಕು ಮತ್ತು ಲಭ್ಯ ಆಗಬೇಕು ಅಂಥೇಳಿ ನನಗೆ ಅನ್ನಿಸ್ತದೆ. ಅದು ಬಹಳ ಸವಾಲುಗಳಿಂದ, ಅನೇಕ ಕಷ್ಟಗಳಿಂದ ಜೀವಂತ ಆಗಿದೆ ಮತ್ತು ಬೆಂಗಳೂರು ಎಡಿಷನ್ ಆಗ್ತಾ ಇದೆ. ಉತ್ತರ ಕರ್ನಾಟಕದ ಎಡಿಷನ್ಗಳು ಕೂಡ ಗುಲ್ಬರ್ಗಾ ಮತ್ತು ಧಾರವಾಡ ಅಥವಾ ಹುಬ್ಬಳ್ಳಿ ಎಡಿಷನ್ಗಳು ಮಾಡೋ ಅಗತ್ಯ ಇದೆ ಅಂತ ಕಾಣ್ತದೆ. ಇದು ಪತ್ರಿಕೆ ವಿಸ್ತರಣೆಗೆ ಆಡ್ತಿರೋ ಮಾತಲ್ಲ, ಆ ಪತ್ರಿಕೆಯ ಒಳಗಡೆ ಇರುವ ಒಂದು ಸಂವಾದದ ಕರ್ನಾ ಒಂದು ಆರ್ಗ್ಯುಮೆಂಟೇಟಿವ್ ಕರ್ನಾಟಕ, ಸಂವಾದದ ಕರ್ನಾಟಕವನ್ನು ಕಟ್ಟೋದಕ್ಕೆ ಇದು ಬೇಕಾಗಿದೆ ಅಂತ ನಂಗೆ ಅನಿಸುತ್ತೆ.